ಪುರಸಭೆಯ ಮಧ್ಯಂತರ ಚುನಾವಣೆ ಅವಿರೋಧ ಆಯ್ಕೆ. ಲಕ್ಷ್ಮೇಶ್ವರ ಪಟ್ಟಣದ ಹದಿಮೂರನೇ ವಾರ್ಡಿನ ಸದಸ್ಯರಾಗಿ ಶ್ರೀಮತಿ ಶೋಭಾ ಬಸವರಾಜ್ ಮೆಣಸಿನಕಾಯಿ ಅವರು ಆಯ್ಕೆಯಾಗಿರುತ್ತಾರೆ. ಲಕ್ಷ್ಮೇಶ್ವರ ಪುರಸಭೆ ಪಟ್ಟಣ ಪಂಚಾಯಿತಿಯ ಹದಿಮೂರನೇ ವಾರ್ಡಿನ ಕೌನ್ಸಿಲರ್ಗಳ ಮಧ್ಯಂತರ ಚುನಾವಣೆ ಹದಿಮೂರನೇ ವಾರ್ಡಿನ ಚುನಾವಣಾ ಅಧಿಕಾರಿಗಳಿಂದ ಮಾನ್ಯತೆ ಪಡೆದ ನೋಂದಾಯಿತ ರಾಜಕೀಯ ಪಕ್ಷವಾದ ಭಾರತೀಯ ಜನತಾ ಪಕ್ಷದಿಂದ ಪುರಸ್ಕೃತರಾದ ಅಭ್ಯರ್ಥಿಯಾದ ಶ್ರೀಮತಿ ಶೋಭಾ ಬಸವರಾಜ್ ಮೆಣಸಿನಕಾಯಿ ಅವರು ಹದಿಮೂರನೇ ವಾರ್ಡಿನಿಂದ ಸದರಿ ವಾರ್ಡಿನ ಕೌನ್ಸಿಲರ್ ಆಗಿ ಎರಡು ಸಾವಿರದ ಇಪ್ಪತ್ನಾಲ್ಕು ನವೆಂಬರ್ ಇಪ್ಪತ್ತಾರರಂದು ಕ್ರಮಬದ್ಧವಾಗಿ ಚುನಾಯಿತರಾಗಿದ್ದಾರೆಂದು ಘೋಷಿಸಿ ಚುನಾವಣಾ ಪ್ರಮಾಣ ಪತ್ರವನ್ನು ಮಾನ್ಯ ತಹಸೀಲ್ದಾರರು ಹಾಗೂ ಚುನಾವಣಾ ಅಧಿಕಾರಿಗಳಾದ ಚಂದ್ರಶೇಖರ್ ನರಸಮ್ಮನವರವರು ಪ್ರಮಾಣ ಪ್ರಮಾಣ ಪತ್ರವನ್ನು ನೀಡಿದರು. ಈ ಸಂದರ್ಭದಲ್ಲಿ ಪಕ್ಷದ ಸದಸ್ಯರುಗಳು, ಹಿತೈಷಿಗಳಾದ ದುಂಡೇಶ್ ಕೊಟಗಿ, ಭರಮಪ್ಪ ಕೊಡ್ಲಿ, ಸಿದ್ದನಗೌಡ ಬೆಳ್ಳುಳ್ಳಿ, ರುದ್ರಪ್ಪ ಉಮಚಗಿ, ಶಕ್ತಿ ಕತ್ತಿ, ಸಂತೋಷ್ ಜಾವೂರ್, ರುದ್ರಪ್ಪ ಉಮಚಗಿ, ಈರಪ್ಪ ಗುಡಗೇರಿ, ಮುದುಕನಗೌಡರು ಪಾಟೀಲ್, ವಿಜಯ್ ಕುಮಾರ್ ಹತ್ತಿಕಾಳ್, ಈರಪ್ಪ ತೆಗ್ಗಿನಹಳ್ಳಿ, ರಮೇಶ್ ಹೆಬ್ಬಾಳ್, ಉಳವೇಶ್ ಗೌಡ ಪಾಟೀಲ್, ರಮೇಶ್ ಹಾಳದೋಟದ್, ಸತೀಶ್ ಕಾಡಣ್ಣವರ್, ಶೇಖಪ್ಪ ಚನ್ನಬಸಪ್ಪ ಗುಡಿಗೇರಿ, ನವೀನ್ ಬೆಳ್ಳಟ್ಟಿ, ಅಶ್ವಿನಿ ಅಂಕಲಕೋಟಿ, ಶಿಲ್ಪಾ ಮಾಳದಕರ್, ವಾಣಿ ಹತ್ತಿ, ಮಂಜುಳಾ ಗುರ್ರಾಜ್ ಸೇರಿದಂತೆ ಬಿಜೆಪಿ ಪಕ್ಷದ ಹಲವರು ಉಪಸ್ಥಿತರಿದ್ದರು.
ನಮಸ್ಕಾರ. ಸೋಮೇಶ್ವರನಿಗೆ ನಮಸ್ಕರಿಸಿ ಇವತ್ತಿನ ನನ್ನನ್ನು ಪುರಸಭೆಗೆ ಆಯ್ಕೆ ಮಾಡಿ ಆಯ್ಕೆ ಮಾಡಿದಂಥ ಎಲ್ಲ ಗುರು ಹಿರಿಯರಿಗೂ ಧನ್ಯವಾದ ಹೇಳುತ್ತಾ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲರೂ ಸಹಕಾರ ನೀಡಿದ್ದಕ್ಕಾಗಿ ಧನ್ಯವಾದ ಹೇಳ್ತೀನಿ.